ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಹೇರ್ ಪ್ಯಾಕ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ನಾನು ಆ್ಯಸ್ ಯೂಶ್ವಲಾಗಿ ನಾನು ತಲೆ ಸ್ನಾನ ಮಾಡಿ ಆದಮೇಲೆ ನನ್ನ ಕೂದಲು ತುಂಬಾ ರಫ್ ಆಗುತ್ತೆ. ಆಯಿಲ್ನ ಹಚ್ಕೊಂಡಾಗ ಮಾತ್ರ ಸಾಫ್ಟ್ ಇರುತ್ತೆ, ಅದು ಬಿಟ್ಟರೆ ಡ್ರೈ ಹೇರ್ಸಲ್ಲಿ ತುಂಬಾ ಹೊರಟಿರುತ್ತೆ. ಹಾಗಾಗಿ ನಾನು ಹೇರ್ ಪ್ಯಾಕ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಹೇರ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಉಪಯೋಗಿಸ್ತಾ ಇರೋದು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ಬಿಟ್ಟು ಅಗಸೆ ಬೀಜ ಅಂತ ಏನು ಬರುತ್ತೆ ಅದನ್ನು ಉಪಯೋಗಿಸ್ಕೊಂಡು ಹೇರ್ ಪ್ಯಾಕ್ನ ಮಾಡ್ಕೋತಾ ಇದ್ದೀನಿ. ಈ ಒಂದು ಫ್ಲ್ಯಾಕ್ಸ್ ಸೀಡ್ಸ್ ಬಂದು ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಇದನ್ನು ನಾವು ಬಾಯ್ಲ್ ವಾಟರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಹೇರ್ ಪ್ಯಾಕ್ ಹಾಕ್ಕೋಬೋದು. ಹಾಗೆಯೇ ಫೇಸ್ ಮಾಸ್ಕ್ ಕೂಡ ಮಾಡ್ಕೋಬೋದು. ಇದರಿಂದ ಮೊಡವೆ ಕಲೆಗಳು ಹಾಗೆ ಸ್ಕಿನ್ನ ಸಾಫ್ಟ್ ಮಾಡುತ್ತೆ. ಅದೇ ರೀತಿ ಹೇರ್ಸ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಸ್ ಯೂಶ್ವಲ್ ಆಗಿ ನಾವು ಹೇರ್ಸ್ಗೆ ಶಾಂಪು ಯೂಸ್ ಮಾಡಿದ ನಂತರ ಹೇರ್ ಕಂಡೀಷನ್ನ ಉಪಯೋಗಿಸ್ತೀವಿ ಹೇರ್ಸು ಸಾಫ್ಟ್ ಆಗೋದಕ್ಕೆ. ಬಟ್ ನ್ಯಾಚುರಲಾಗಿ ನಾವು ಅಗಸೆ ಬೀಜನ ಉಪಯೋಗಿಸ್ಕೊಂಡು hair pack weekly once use ಮಾಡಿದ್ರೆ ಯೂಶ್ವಲಾಗಿ ನಮ್ಮ ಹೇರ್ಸ್ ಯಾವಾಗಲೂ ಸಾಫ್ಟಾಗಿರುತ್ತೆ ಅಂತ ಹೇಳ್ಬೋದು. ಎಸ್ಪೆಷಲಿ ಕರ್ಲಿ ಹೇರ್ಸ್ ಇರೋರಿಗಂತೂ ಹೇರ್ಸ್ ತುಂಬಾ ಒರಟಾಗಿರುತ್ತೆ. ಸೊ ಅವರು ಕೂಡ ಉಪಯೋಗಿಸ್ಕೋಬೋದು. ಈ ಫ್ಲ್ಯಾಕ್ಸ್ ಸೀಡ್ಸ್ ಯೂಸಸ್ ಬಂದು ನಮಗೆ ಹೇರ್ ಗ್ರೋತು ಚೆನ್ನಾಗಾಗಬೇಕು ಅಂದರೆ, ಹಾಗೆ ಕೂದಲು ಉದ್ದ ಬೆಳಿಬೇಕು ಅಂದಾಗ, ಹಾಗೆಯೇ ಸಪೋಸ್ ಯಾರಿಗಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಹೇರ್ಸ್ನ ಸಾಫ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಯೂಸಸ್ಸು ಅಗಸೆ ಬೀಜದಲ್ಲಿದೆ. ಸೊ ಇದನ್ನು ನಾವು weekly once face mask, hair mask ಕೂಡ ಹಾಗೆ ಉಪಯೋಗಿಸ್ಕೋಬೋದು. ಇದನ್ನು ಒಂದು ಲೋಟ ನೀರಿಗೆ 4 ಸ್ಪೂನ್ ಅಗಸೆ ಬೀಜನ ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಎಲ್ಲಿವರೆಗೂ ಬಾಯ್ಲ್ ಮಾಡಬೇಕು ಅಂತ ಹೇಳಿದ್ರೆ ಅದು ಮೊಟ್ಟೆಯಲ್ಲಿ ಬಿಳಿ ಭಾಗ ಬರುತ್ತೆ ನೋಡಿ, ಸೊ ಆ ಒಂದು ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಕೂಡ ಕುದಿಸ್ಕೊಂಡು ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಅದಾದ ನಂತರ ನಾವು ಇದನ್ನು ಹೇರ್ ಪ್ಯಾಕಾಗಿ ಉಪಯೋಗಿಸ್ಕೊಳ್ಳೋದು. ಸೊ ನಾನು ಮಾಡ್ಕೊಂಡಿರೋಂಥ ಹೇರ್ ಪ್ಯಾಕ್ ಈ ರೀತಿ ರೆಡಿಯಾಗಿದೆ ನೋಡಿ. ಈ ಥರ ಲೋಳೆ ಲೋಳೆ ಬಂತು ಅಂದರೆ ಅದು ಕರೆಕ್ಟ್ ಇದೆ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬಿಟ್ಟು. ನಾನು ಶೋಧಿಸ್ಕೊಳ್ಳೋವಂಥ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ. ಇದಕ್ಕೆ 1 ಸ್ಪೂನ್ ಕೊಕೊನಟ್ ಆಯಿಲ್ನ ಮಿಕ್ಸ್ ಮಾಡಿಬಿಟ್ಟು ಏರ್ಸ್ ರೂಟಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ರೂಟ್ಸ್ ಮತ್ತು ಏರ್ಸಿಗೆ. ರೂಟ್ಸಿಗೆ ಅಪ್ಲೈ ಮಾಡೋದ್ರಿಂದ ಏರ್ ಗ್ರೋತು, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಹಾಗೆ ಹೇರ್ಸಿಗೆ ಅಪ್ಲೈ ಮಾಡೋದ್ರಿಂದ ಹೇರ್ಸು ಸಾಫ್ಟ್ ಆಗುತ್ತೆ. ಕರ್ಲಿ ಹೇರ್ಸ್ ಇರೋರು ರೆಗ್ಯುಲರಾಗಿ ವೀಕ್ಲಿ ಒನ್ಸು ನಾವು ರೆಗ್ಯುಲರ್ ಯೂಸ್ ಮಾಡಿದ್ರೆ ಕರ್ಲಿ ಹೇರ್ಸ್ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಸ್ವಲ್ಪ ಸ್ಟ್ರೈಟ್ನಿಂಗ್ ಹೇರ್ಸ್ ಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನೀವು ಅಲೋವೆರಾ ಜೆಲ್ ಏನಿದೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಕೂಡ ಹಚ್ಕೋಬೋದು, ಅದೂ ಒಳ್ಳೆ ರಿಸಲ್ಟೇ ಬರುತ್ತೆ. ಸೊ ನಾನಿಲ್ಲಿ ನಮ್ಮ ನಾದಿನಿಯವ್ರಿಗೆ ಹಚ್ತಾ ಇದ್ದೀನಿ. ಸೊ ಅದಾದ ನಂತರ ನಾನು ಅವ್ರ ಹತ್ರ ಹಚ್ಚಿಸ್ಕೊಂಡೆ. ಬಟ್ ಹೇರ್ ವಾಶ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಸೊ ಹೇರ್ ಪ್ಯಾಕ್ ಹಾಕ್ಕೊಂಡಾದ ನಂತರ 1.5 hour or 1 hour ಬಿಟ್ಟರೆ ಸಾಕಾಗತ್ತೆ ನೋಡಿ. ಹೇರ್ ವಾಶ್ ಆದಮೇಲೆ ಹೇರ್ಸ್ ಎಷ್ಟು ಸಾಫ್ಟಾಗಿದೆ, ಹಾಗೆ ಶೈನಿ ಆಗಿದೆ. ಅವರಿಗೆ ಹೇರ್ಸು ಶೈನಿಂಗ್ ಬಂದಿತ್ತು, ಬಟ್ ನನಗೆ ಹೇರ್ಸು ತುಂಬ ಹೊರಟಿರೋದ್ರಿಂದ ನನ್ನ ಹೇರ್ಸು ತುಂಬಾ ಸಾಫ್ಟಾಗಿತ್ತು. ಸೊ ಒಳ್ಳೆ ರಿಸಲ್ಟ್ ಇದೆ, ಯೂಸ್ ಮಾಡಿ ನೋಡಿ.
ಹಾಗೆ ನಾನಿಲ್ಲಿ ಹೇರ್ ಆಯಿಲ್ ಕೂಡ ಮಾಡ್ಕೊತಾ ಇದ್ದೀನಿ. ಈ ಹೇರ್ ಆಯಿಲ್ ಮಾಡ್ಕೊಳ್ಳೋದಕ್ಕೆ ನಾನು 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸರ್ ಜಾರಿಗೆ 3 ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಕರಿಬೇವು ಒಂದು ಇಡಿಯಷ್ಟು ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಇದಿಷ್ಟನ್ನು ಚೆನ್ನಾಗಿ ನೀರೇನು ಹಾಕ್ದೇನೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು. ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಪ್ಯೂರ್ ಕೊಕೊನಟ್ ಆಯಿಲ್ನ ಸೇರಿಸ್ಕೊಳ್ಳೋದು. 1-1.5 ಲೋಟದಷ್ಟು ಅಥವಾ ಒಂದು 250 ml ಅಷ್ಟು ಆಯಿಲ್ನ ಸೇರಿಸ್ಕೊಂಡು, ಇದು ಕೊಳಂಜಿ ಅಂತ ಹೇಳ್ಬಿಟ್ಟು ಈರುಳ್ಳಿ ಬೀಜ ಅಂತ ಹೇಳ್ತೀವಿ, ಇದು ಕೂಡ ಸೇರಿಸ್ಕೊಂಡು ನಾವು ಹಾಕಿರುವಂಥ ಆಯಿಲು ಜೊತೆಗೆ ಮಿಕ್ಸಿ ಮಾಡಿರುವಂಥ ಪೇಸ್ಟು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಸ್ವಲ್ಪ ಹೊತ್ತು ಕೈ ಆಡೋವರೆಗೂ ಲೋ ಫ್ಲೇಮಲ್ಲಿ ಇರಲಿ. ಅದಾದ ನಂತರ ಹೈ ಫ್ಲೇಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮೆಂತೆಯಲ್ಲಿ ತುಂಬಾ ಔಷಧೀಯ ಗುಣಗಳಿರೋದ್ರಿಂದ ಏರ್ಸಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ನಾವು ಕರಿಬೇವು ಕೂಡ ಉಪಯೋಗಿಸಿದ್ದೀವಿ. ಕರಿಬೇವು ಬಂದು ಏರ್ಸ್ನ ಬ್ಲ್ಯಾಕ್ ಮಾಡುತ್ತೆ, ಜೊತೆಗೆ ಹೇರ್ಸು ತುಂಬ ಉದ್ದ ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈರುಳ್ಳಿ ಬೀಜ ಅಂದರೆ ಕೊಳಂಜಿ ಅಂತ ಹೇಳ್ತೀವಿ, ಅದು ಕೂಡ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಈರುಳ್ಳಿ ಬೀಜನ ಫುಡ್ಡಲ್ಲೂ ಕೂಡ ಉಪಯೋಗಿಸ್ತಾರೆ. ಇದು ಕೂಡ ಹೇರ್ಸ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಾವು ಮನೇಲೇ ಆರೋಗ್ಯಯುತ ಆಯಿಲ್ನ ಉಪಯೋಗಿಸ್ಕೊಂಡು ಹೇರ್ಸಿಗೆ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ನಾವು ಹಚ್ಕೊಂಡ್ರೆ ಹೇರ್ಸ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ವರ್ಕಿಂಗ್ ವುಮೆನ್ಸ್ ಕೂಡ ಅಷ್ಟೇ, at least weekly once Saturday evening apply ಮಾಡಿ ನೀವು ಸಂಡೇ ಒನ್ ಓವರ್ ನೈಟ್ ಬಿಟ್ಬಿಟ್ಟು ನೀವು ತಲೆ ಸ್ನಾನ ಮಾಡೋದ್ರಿಂದ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಇಷ್ಟು ಹಚ್ಕೊಂಡ್ಮೇಲೂ ನಮಗೆ ಡ್ಯಾಂಡ್ರಫ್ ಇದೆ, ಹೇರ್ ಫಾಲ್ ಆಗ್ತಾಯಿದೆ ಅಂದರೆ ಅದು ಅವರ ಹೆಲ್ತ್ ಇಶ್ಯೂಸ್, ಕೆಲವೊಂದು ಮೆಡಿಸಿನ್ಸ್ನ ತೊಗೊಳ್ತಾ ಇರ್ತಾರೆ. ಸೊ ಆ ಒಂದು ಮೆಡಿಸಿನ್ ಎಫೆಕ್ಟಿಂದ ಹೇರ್ ಫಾಲ್ ಆಗ್ತಾ ಇರುತ್ತೆ. ಬಟ್ ಅದು ಬಿಟ್ಟರೆ ನಿಮಗೆ ಈ ಥರ ಆಯುರ್ವೇದಿಯ ಪ್ರಾಡಕ್ಟ್ಗಳನ್ನ ಉಪಯೋಗಿಸೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ನಿಮಗೆ ಆಗ್ತಾ ಇರೋಂಥ ಹೇರ್ ಫಾಲ್, ಡ್ಯಾಂಡ್ರಫ್ ಪ್ರಾಬ್ಲಮ್ಸ್ ಆದಷ್ಟು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಬಿಟ್ಟರೆ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ, ಯಾಕಂದರೆ ನೀವು ತೊಗೊಳ್ಳೋಂಥ ಮೆಡಿಸಿನ್ಸಲ್ಲಿ ಮಾತ್ರ ಆ ಥರ ಹೇರ್ ಫಾಲ್ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳ್ಬೋದು. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದೀತಾ ಕುದೀತಾ ನಾವು ಹಾಕಿರೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ದು ಫ್ಲೇವರ್ ಅದರಲ್ಲಿ ಆಯಿಲ್ನೆಲ್ಲ ಬಿಟ್ಕೊಳ್ಳುತ್ತೆ. ಅದಾದ ನಂತರ ನಾವು ಅದನ್ನು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು ಶೋಧಿಸ್ಕೋಬೇಕು. ಬಿಸಿ ಇರುವಾಗಲೇ ಶೋಧಿಸ್ಕೊಂಡ್ರೆ ಫಿಲ್ಟರ್ ಸುಡೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕೂಲ್ ಮಾಡಿ ಅದಾದ ನಂತರ ಒಂದು ಡಬ್ಬಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು 6 ಮಂತ್ಸ್ವರೆಗೂ ನೀವು ಅದನ್ನು ಉಪಯೋಗಿಸ್ಕೋಬೋದು. ಖಾಲಿ ಆದಂಗೆ ಆದಂಗೆ ಮತ್ತೆ ನೀವು ಎಕ್ಸ್ಟ್ರಾ ಮಾಡಿ ಇಟ್ಕೊಂಡ್ರೆ, so weekly once or twice apply ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಈ ಒಂದು ಮಾಹಿತಿ ಬಂದು ಯಾರಿಗಾದ್ರೂ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯೂಸ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ.
ಸೊ ಫೈನಲಾಗಿ ಕುದ್ದು ಕುದ್ದು ಆ ಪೇಸ್ಟು ಕೆಳಗಡೆ ಕುತ್ಕೊಳ್ಳುತ್ತೆ. ಆ ಟೈಮಲ್ಲಿ ಕಂಪ್ಲೀಟಾಗಿ ಆಗಿದೆ ಅಂತ. ಸೊ ಕೂಲ್ ಮಾಡಿಬಿಟ್ಟು ಅದಾದ ನಂತರ ಒಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ನಾನಿಲ್ಲೇ ಆರಿದ ಮೇಲೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಫಿಲ್ಟ್ರ್ ಮಾಡಿ ಮತ್ತು ಮಿಕ್ಕಿರುವಂಥ ಚರಟ ಏನಿರುತ್ತೆ ಅದನ್ನು ಒಂದು ಬಟ್ಟೆಗೆ ಹಾಕ್ಬಿಟ್ಟು ಚೆನ್ನಾಗಿ ಹಿಂಡ್ಕೊಂಡ್ರೆ ಅದರಲ್ಲೂ ಕೂಡ ಆಯಿಲ್ ಇರುತ್ತೆ. ಅದು ಕೂಡ ನೀವು ತಕ್ಷಣಕ್ಕೆ ಬೇಕಾದರೆ ಉಪಯೋಗಿಸ್ಕೋಬೋದು. ಸೊ ಈ ಒಂದು ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, take care, bye.